ಇದನ್ನ ಅರ್ಥ ಮಾಡ್ಕೊಳ್ಳಿ. ಅವ್ರು ಎಷ್ಟು ಡೆಸ್ಪರೇಟ್ ಆಗ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿ ಅಂದ್ರೆ ಸದನದಲ್ಲಿ ಕಳೆನೇ ಇರಲಿಲ್ಲ ಅವ್ರಿಗೆ. ಎಲ್ಲಿ ಮಾತಾಡಿದ್ರೆ ಅವ್ಯವಹಾರ ಈಚೆಗೆ ಬರುತ್ತೋ ತನ್ನ ಕುಟುಂಬದ್ದು ಅಂತ ಮಾತಾಡೋಕ್ಕೆ ಆಗ್ಲಿಲ್ಲ. ಪ್ರಮುಖವಾದ ಪಾಯಿಂಟ್, ಪಾಯಿಂಟ್ ನಂಬರ್ ಒನ್, ಸಿದ್ದರಾಮಯ್ಯನವರು ಹೇಳಿದ್ರು ಈ ಜಮೀನನ್ನ ನಾನು ನ್ಯಾಯಬದ್ಧವಾಗಿ ತಗೊಂಡಿದ್ದೀನಿ ಅಂತ. ಇಲ್ಲಿ ಬಹಳ ಜನ ಲಾಯರ್ಗಳು ಕೂತಿದ್ದಾರೆ, ನಮ್ಮ ಭೂಪಯ್ಯ ಅವರೆಲ್ಲರೂ ನ್ಯಾಯಬದ್ಧವಾಗಿ ನಾನು ತಗೊಂಡಿದ್ದೀನಿ ಅಂತ. ಹೌದು, ನ್ಯಾಯಬದ್ಧವಾಗಿಯೇ ತಗೊಂಡಿದ್ದೀರ. ಹರಾಜಲ್ಲಿ ಅವ್ರ ತಂದೆ ತಗೊಂಡಿರೋದು, ಹರಾಜಿಂದ ಬಂದಿರೋದು ಜಮೀನು. ಅವತ್ತೇನೋ ಒಂದು ರೂಪಾಯಿಗೆ, ಒಂದು ರೂಪಾಯಿ ಮೂರು ರೂಪಾಯಿ ಇದೆ, ಮೂರು ರೂಪಾಯಿ ಇತ್ತು, ಒಂದು ರೂಪಾಯಿ ಕಟ್ಟಿದ್ದಾರೆ. ದಲಿತರು ಅನ್ನೋದು ಇರ್ಬೋದು ಅನ್ನೋ ಪ್ರಶ್ನೆ ಬಂತು. ಆ ನಿಂಗ ಸತ್ತು ಇಪ್ಪತ್ತೈದು ವರ್ಷ ಆಯಿತು, ಇಪ್ಪತ್ತೈದು ವರ್ಷ ಔಟಿದೆ. ಅದಾದ್ಮೇಲೆ ಒಂದ್ಸರಿ ನೀವು ಹೇಳಿ, ಲಾಯರ್ಗಳು ಇದ್ದೀರಾ, ಒಂದ್ಸರಿ ಆ ವ್ಯಕ್ತಿ ಸತ್ತ ಮೇಲೆ ಅದು ಅವನ ಹೆಂಡತಿಗೆ ಬರ್ತೈತೆ. ಈಗಿರೋ ನಮಗೆ, ನಾನು ರೆವಿನ್ಯೂ ಮಿನಿಸ್ಟರ್ ಕೆಲಸ, ಕಾನೂನು ಪ್ರಕಾರ ಏನು ಬರುತ್ತೆ, ನೀವು ಆ ಹೆಂಡತಿ ಹೆಸರಿಗೂ ಮಾಡಬೇಕು, ಮಕ್ಕಳ ಹೆಸರಿಗೂ ಖಾತೆ ಮಾಡಬೇಕು. ಕರೆಕ್ಟ್ ಅಲ್ಲ? ಮನೆ ಯಜಮಾನ ಸತ್ತ ಮೇಲೆ ನಿಮ್ಮ ಖಾತೆನ ಯಾರಿಗೆ ಮಾಡಬೇಕು? ಹೆಂಡತಿಗೆ. ಹೆಂಡತಿ ಜೊತೆಯಲ್ಲಿ ಇರುವಂಥ ಮಕ್ಕಳು, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲರ ಹೆಸರಿಗೂ ಬರೀಬೇಕು. ಇದು ಕರೆಕ್ಟ್ ತಾನೆ? ಸಿದ್ದರಾಮಯ್ಯ ನೀವು ಒಬ್ಬನ ಹೆಸರಿಗೆ ಯಾಕೆ ರಿಜಿಸ್ಟರ್ ಮಾಡಿಬಿಟ್ರಿ? ಮಲ್ಲಿಕಾರ್ಜುನ್ ಸ್ವಾಮಿ ಅಂತ ಅವ್ರ ಬಾಮೈದ, ಇಲ್ಲಿದೆ ಪತ್ರ, ಡಿ ಡಿ ಇದೆ ನೋಡಿ. ಅಂದ್ರೆ ನ್ಯಾಚುರಲ್ ಆಗಿ ನೀವು ವಿಭಾಗ ಪತ್ರ ಮಾಡ್ಕೊಬೇಕು. ನೀವೇನಾದ್ರೂ ಮಾರ್ಬೇಕಾದ್ರೆ ವಿಭಾಗ ಪತ್ರ ಮಾಡ್ಕೊಂಡು ವಿಭಾಗ ಪತ್ರ ಪ್ರಕಾರ ರಿಜಿಸ್ಟ್ರೇಷನ್ ಮಾಡಬೇಕು. ಅದಿಲ್ಲ ಇಲ್ಲ ಇಲ್ಲಿ ವಿಭಾಗ ವಿಭಾಗ ಪತ್ರನೂ ಇಲ್ಲ.